ಚನ್ನರಾಯಪಟ್ಟಣದ ಪುರಸಭೆ ಹನ್ನೊಂದು ಲಕ್ಷ ರು ವೆಚ್ಚ ಮಾಡಿ ಸಂಚಾರಿ ನಿಯಮ ಪಾಲನೆ ಮಾಡುವ ಎಚ್ಚರಿಕೆಯ ನಾಮಫಲಕಗಳನ್ನು ಸಿದ್ಧ ಮಾಡಿ ಸಂಚಾರಿ ಪೊಲೀಸ್ ಠಾಣೆಗೆ ನೀಡಿದ್ದಾರೆ. ಈ ವೇಳೆ ಶಾಸಕರು ಮಾತನಾಡಿದರು.
ನಾವು ಬೀದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ, ಆದ್ರೆ ಸಂಚಾರಕ್ಕೆ ಎಲ್ಲೂ ಕೂಡ ತೊಂದರೆ ಆಗ್ಬಾರ್ದು. ವೆಹಿಕಲ್ಗಳನ್ನ ಎಲ್ಲಿ ಬೇಕಲ್ಲಿ ನಿಲ್ಸೋಗಂತ ಪ್ರಕ್ರಿಯೆ ಇದೆ.
ಹಲೋ,
ಯಾಕೆಂದ್ರೆ ನಾವಿರ್ತಕ್ಕಂಥ ವ್ಯವಸ್ಥೆನಲ್ಲಿ ಶಿಸ್ತುಬದ್ಧವಾದಂತ ವ್ಯವಸ್ಥೆಗೆ ನಾವು ಅವಕಾಶಗಳನ್ನ ಮಾಡ್ಕೋಬೇಕು.
ಹೋಟ್ಲ್ ಮನೆ ಹತ್ರ ಹೋಟ್ಲು. ಹಾಂ,
ಟೂ ವೀಲರ್ ಎಲ್ಲಿ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು, ಎಲ್ ಎ ಪಿ ವೆಹಿಕಲ್ಗಳು ಎಲ್ಲಿ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು, ಹೆವಿ ವೆಹಿಕಲ್ಗಳನ್ನ ಎಲ್ಲಿ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು.
ಅಲ್ಲಿ ನಾಲ್ಕುನೂರು ಚರ್ಚ್ ಹತ್ರ,
ಆ ಶಿಸ್ತುವನ್ನ ಒಂದು ನಾವು ಶಿಸ್ತು ಮತ್ತು ಸಂಯಮವನ್ನು ಅಳವಡಿಸ್ಕೊಳ್ಳದೆ ಹೋದ್ರೆ ನಗರನ ನಾವು ಸರಿಯಾಗಿ ನಡೆಸ್ಲಿಕ್ಕೆ ಆಗಲ್ಲ.
ಚರ್ಚ್ ಚರ್ಚ್ ಪಕ್ಕದ ಕಾರ್ನರ್ ಹೌಸು, ಮರಗೂರು ಅನಿಲ್ ಅವ್ರ ಮನೆ ಅದು. ಹಾಂ ಹಾಂ, ಮರಗೂರು ಅನಿಲ್ ಅದೇ ಮನೆ.
ಇವತ್ತು ಮಾರ್ಕೆಟ್ ಅಲ್ಲಿ ಅಲ್ಲೆಲ್ಲ ಪ್ರಾಂಗಣ ನಿರ್ಮಾಣ ಆಗಿದೆ.
ಏನು ಪೂರ್ತಿನ ಹಾಕಲ್ಲ ಬಿಟ್ಟು ನಾನು.
ಆ ನೆಲಾಸಿಂದ ಒಂದು ಕೆಲಸ ಆಗಿಲ್ಲ ಅನ್ಸುತ್ತೆ ಹೇಮಂತ್ ಅವರೇ. ಅದೋದಾಗ ಅದನ್ನ ತುರ್ತಾಗಿ ರಾಜು ಅವ್ರಿಗೆ ಹೇಳಿ ಮಾಡಿಸ್ಬಿಡಿ. ಮಾಡಿಸ್ಬಿಟ್ಟು ಇನ್ನು ಒಂದು ಒಂದೂವರೆ ತಿಂಗಳೊಳಗಡೆ ಆ ಒಳಗಡೆಗೆ ವ್ಯಾಪಾರ ತಕ್ಕ ವ್ಯಾಪಾರಕ್ಕೆ ಮುಕ್ತವಾಗಿ ಮಾಡ್ತಕ್ಕಂಥದಕ್ಕೆ ಅವಕಾಶ.
ಆಂಜನೇಯ.
ಶಾಸಕರು ಸಹಿತ ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಂಬುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಆ ನೋವು ಏನಿದೆ ಅನುಭವಿಸಿದವರಿಗೆ ಅಷ್ಟೇ ಗೊತ್ತು. ನಾವು ಎಲ್ಲಾರನ್ನೂ ನೋಡ್ತೀವಿ, ಮಕ್ಕಳನ್ನ ಕಳ್ಕೊಂಡವ್ರು, ತಂದೆ ತಾಯಿನ ಕಳ್ಕೊಂಡವ್ರು. ಅದು ಜೀವ ಹೋದ್ರೆ ವಾಪಸ್ ಬರೋದಿಲ್ಲ. ಆಕಸ್ಮಿಕವಾಗಿ ಆದ್ರೆ ಅದು ಪರವಾಗಿಲ್ಲ, ನಾವು ಬೇಕು ಅಂತ ಮಾಡ್ಕೊಳ್ಳೋ ಅಪಘಾತಕ್ಕೆ ನಾವೇ ಹೊಣೆ. ಅದರಿಂದ ಎಲ್ಲರೂ ದಯವಿಟ್ಟು ಸಂಚಾರಿ ನಿಯಮನ ಪಾಲನೆ ಮಾಡಿ, ಸಿಗ್ನಲ್ ಅಲ್ಲಿ ನಿಂತು ಹೊರಡಿ. ಎಲ್ಲೆಲ್ಲಿ ನಿಮ್ಗೆ ಸೈನ್ ಬೋರ್ಡ್ಸ್ ಇದಾವೆ ದಯವಿಟ್ಟು ನೋಡಿ. ಅಲ್ಲಿ ತಿರುವುಗಳಿರ್ತವೆ, ಸಡನ್ ಆಗಿ ಸ್ಪೀಡ್ ಆಗಿ ಹೋಗ್ತೀರಾ. ಜಾಯಿನ್ ತಿರುವು ರಸ್ತೆಯಿಂದ ಮುಖ್ಯ ರಸ್ತೆಗೆ ಜಾಯಿನ್ ಆಗ್ಬೇಕಾದ್ರೆ ಆ ಕಡೆ ಈ ಕಡೆ ಎಡ ಬಲ ನೋಡದೆ ಬಂದು ಜಾಯಿನ್ ಆಗ್ತೀರಾ. ಎಲ್ಲ ಯೂತ್ ಹದಿನೆಂಟರಿಂದ ಮೂವತ್ತು ವರ್ಷದ ಹುಡುಗರು ಜಾಸ್ತಿ ಕ್ರೇಜು ಮತ್ತೆ ಇದರಲ್ಲಿ ಗಾಡಿ ಓಡಿಸ್ತಾರೆ. ನಿಮ್ಮ ಮನೆಯಲ್ಲಿ ಮಕ್ಳಿದ್ರೆ ಅವ್ರಿಗೆ ಹೇಳಿ ನಿಯಮನ ಪಾಲನೆ ಮಾಡ್ಲಿಕ್ಕೆ ಹೇಳಿ. ಹಾಗೇನೆ ಇನ್ನು ಮುಂದೆ ನಾವು ಈಗ ಇನ್ನು ಒಂದು ತಿಂಗಳು ಎಲ್ಲರಿಗೂ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಮುಂದಿನ ಜನವರಿಯಿಂದ ನಿಯಮಗಳು ಕಡ್ಡಾಯವಾಗಿ ಎಲ್ಲರೂ ಪಾಲನೆ ಮಾಡ್ಬೇಕು. ಇಲ್ಲ ಅಂದ್ರೆ ಸ್ಟ್ರಿಕ್ಟ್ ಆಗಿ ನಾವು ಅದ್ರ ಬಗ್ಗೆ ನಿಯಮದ ಉಲ್ಲಂಘನೆ ಆದ್ರೆ ಏನು ದಂಡ ಇದೆ ಅದನ್ನ ಮಾಡೇ ಮಾಡ್ತೀವಿ. ಮತ್ತೆ ಮೈನರ್ ಡ್ರೈವಿಂಗ್ ನಮ್ಗೆಲ್ಲ ಖುಷಿ ಆಗ್ತದೆ ಪೇರೆಂಟ್ಸ್ಗೆ, ನಮ್ಮ ಮಕ್ಕಳು ಐದು ವರ್ಷ ಹತ್ತು ವರ್ಷಕ್ಕೆ ಗಾಡಿ ಓಡಿಸಿರೋ ನಮ್ಮ ಮಗ ಗಾಡಿ ಓಡಿಸ್ತಾನೆ ಅಂತ ಅಂದ್ಬಿಟ್ಟು ಬಹಳ ಖುಷಿ ಆಗ್ತದೆ. ಆದ್ರೆ ಅವ್ರ ಗಾಡಿ ಕೊಟ್ಟಿದ್ದಕ್ಕೆ ನಮ್ಗೆ ಇಪ್ಪತ್ತೈದು ಸಾವಿರ ದಂಡ ಬೀಳುತ್ತೆ ಅಂತ ಯಾರಿಗೂ ಅಷ್ಟು ಕಲ್ಪನೆ ಇಲ್ಲ. ಅದ್ರ ಜೊತೆಗೆ ಗಾಡಿ ಸೀಸ್ ಆಗುತ್ತೆ, ಕೋರ್ಟಲ್ಲಿ ಹೋಗಿ ಫೈನ್ ಕಟ್ಟಿ ಬರ್ಬೇಕು. ಫೈನ್ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಜೈಲ್ ಶಿಕ್ಷೆ ಆಗುತ್ತೆ. ಇದೆಲ್ಲ ಮಾಧ್ಯಮದವರು ಪ್ರಸಾರ ಮಾಡಿ.